Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಗಣೇಶ ಹಬ್ಬದ ವಿಶೇಷವಾಗಿ ಒಣ ಕೊಬ್ಬರಿ ಹೋಳಿಗೆನ ಯಾವ ತರ ಮಾಡೋದು ಅಂತ ತುಂಬಾ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲೇದಾಗಿ ನಾವು ಕನಕನ ರೆಡಿ ಮಾಡ್ಕೊಳ್ಳೋಣ. ಒಂದು ಪರಾತನ್ನ ತಗೊಂಡಿದ್ದೀನಿ. 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಯಾವ್ದಾದ್ರು ಒಂದು ಕಪ್ ಅಳತೆಯಲ್ಲಿ ಹಾಕೊಳ್ಳಿ. ನೋಡಿ, 2 ಕಪ್ ಅಷ್ಟು ಮೈದಾ ಹಾಕೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲೇನೆ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆನ ಹಾಕೊಳ್ಳೋಣ. ಯಾವುದೇ ಸ್ವೀಟ್ ಮಾಡಿದ್ರು ಒಂದು ಚಿಟಿಕೆ ಆದ್ರೂ ಉಪ್ಪನ್ನ ಸೇರಿಸ್ಕೋಬೇಕು. ನಾನು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಈಗ ಸ್ವಲ್ಪ ಸ್ವಲ್ಪನ ನೀರನ್ನ ಹಾಕೊಂಡು ನಾವಿಲ್ಲಿ ಸಾಫ್ಟ್ ಆಗಿ ಕಣಕನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ರವೆ ಅಲ್ವಾ, ಚೆನ್ನಾಗಿ ನೆನಿಬೇಕು ನಮ್ಗಿಲ್ಲಿ. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕಿಟ್ಕೋತಾ ಇದ್ದೀನಿ. ಹಾಗೆ ಮೇಲೆ ಮತ್ತೆ ಒಂದ್ 4 ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ಡ್ರೈ ಆಗ್ಬಾರ್ದಂತಷ್ಟೇ. ನೋಡಿ, ಎಣ್ಣೆ ಹಾಕೊಂಡು 1 ಗಂಟೆ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಅಲ್ಲಿವರೆಗೂ ಹೂರ್ಣ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಕಡಾಯಿನ ಬಿಸಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಶೇಂಗಾ ಬೀಜನ ಹಾಕೊಂಡು ಚೆನ್ನಾಗಿ ಇಲ್ಲಿ ಸಿಪ್ಪೆ ಬೀಳೋವರೆಗೂ ನಾವು ಹುರ್ಕೊಳ್ಳೋಣ ಲೋ ಫ್ಲೇಮ್ ಅಲ್ಲೇನೆ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತದೆ ಫ್ರೆಂಡ್. ನೋಡಿ, ಇವಾಗ ಚೆನ್ನಾಗಿ ನಾನು ಹುರ್ಕೊಂತೀನಿ. ನೋಡಿ, ಶೇಂಗಾ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ಇದನ್ನ ತೆಗಿಯೋಣ. ಮತ್ತೆ ಅದೇ ಕಡಾಯಿಗೆನೆ 2 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಗಸಗಸೆ ಕೂಡ ಹಾಕೋತಾ ಇದ್ದೀನಿ. ಎರಡು ಒಟ್ಟಿಗೆನೆ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಚಿಟಪಟ ಅಂದ್ರೆ ಸಾಕು, ತೆಗೆದ್ಬಿಡೋಣ. ಈಗ ಒಲೆನ ಆಫ್ ಮಾಡ್ಕೊಂತೀನಿ. ಕಡಾಯಿ ಹೇಗಾದ್ರೂ ಬಿಸಿ ಇದೆಯಲ್ವಾ, ನೋಡಿ ಚೆನ್ನಾಗಿ ಇದನ್ನ ಹುರ್ಕೊಳ್ಳೋಣ. ನೋಡಿ, ಆಲ್ರೆಡಿ ಚಿಟಪಟ ಅಂತ ಇದೆ. ನೋಡಿ, ಇದು ಕೂಡ ಹುರಿದಿದ್ದಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ತಣ್ಣಗಾಗ್ಲಿ ಬಿಡೋಣ. ನಾನು ಯಾವ ಕಪ್ಪಲ್ಲಿ ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ ನೋಡಿ, ಅದೇ ಕಪ್ಪಳತೆಯಲ್ಲೇನೆ 2 ಕಪ್ ಆಗುವಷ್ಟು ಒಣ ಕೊಬ್ಬರಿನ ನಾನು ತುರಿದು ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಂಡು ಪುಡಿ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ಮಿಕ್ಸಿ ಜಾರಿಗೆ ಹಾಕೊಂಡು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಾ. ಇವಾಗ ಅದೇ ಮಿಕ್ಸಿ ಜಾರಿಗೆ ನಾನು 1/4 ಕಪ್ ಆಗುವಷ್ಟು ಕಡಲೆ ಪಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಅವಾಗ್ಲೇ ಹುರ್ಕೊಂಡು ಇಟ್ಕೊಂಡಿದ್ದೀನಲ್ಲ ಶೇಂಗಾ ಬೀಜ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಗಸಗಸೆ ಬಿಳಿ ಎಳ್ಳುನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಇದ್ರ ಜೊತೆಗೆ ಏಲಕ್ಕಿ ಕೂಡ ಹಾಕೋಬಹುದು. ಇದು ಕೂಡ ಅಷ್ಟೇ ನೈಸ್ ಆಗಿ ಪುಡಿ ಮಾಡ್ಕೊಂಡು ಬರೋಣ. ಇದನ್ನು ಕೂಡ ಅಷ್ಟೇ ಫೈನ್ ಆಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದನ್ನು ಕೂಡ ಕೊಬ್ಬರಿ ಜೊತೆಗೇನೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. 1¼ ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಾನಿಲ್ಲಿ 2 ಕಪ್ ಅಷ್ಟು ಕೊಬ್ಬರಿನ ತಗೊಂಡಿದ್ದೀನಿ. ಅದಕ್ಕೋಸ್ಕರ 1¼ ಕಪ್ ಅಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಾದ್ರೆ 1.5 ಕಪ್ಪು ಅಥವಾ 2 ಕಪ್ ಆದ್ರೂ ನೀವು ಹಾಕೋಬಹುದು. ನಾನು ಹಾಕಿರೋ ಸ್ವೀಟು ಕರೆಕ್ಟ್ ಆಗಿದೆ, 1¼ ಕಪ್ ಅಷ್ಟು. ಅದೇ ಕಪ್ ಅಳತೆಲೇನೆ 1 ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಕರಗಿಸಿ ನಾನಿಲ್ಲಿ ಸೋಸ್ಕೊಂತೀನಿ. ನೋಡಿ, ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಇವಾಗ ಸೋಸ್ಕೊಳ್ಳೋಣ ಒಂದು ಕಡಾಯಿಗೆ ನಾನು. ನೋಡಿ, ನಿಮ್ಮ ಹತ್ರ ಬೆಲ್ಲ ಚೆನ್ನಾಗೇ ಇದ್ರೆ ನೀವು ಸೋಸ್ಕೊಳ್ಳೋದೇನ್ ಬೇಡ. ನೋಡಿ, ಕಸರು ಕಡ್ಡಿ ಎಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ ಸೋಸ್ಕೊಂತೀನಿ. ಇದಕ್ಕೇನೆ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ನೀರು ಕುದಿತಾ ಇದೆ. ನಾನು ಅವಾಗಲೇ ಕೊಬ್ಬರಿ ಹಾಗೆ ಕಡಲೆ ಪಪ್ಪು ಕಡಲೆ ಬೀಜನೆಲ್ಲ ಪುಡಿ ಮಾಡ್ಕೊಂಡು ಬಂದಲ್ಲ, ಅದನ್ನ ಹಾಕೊಂತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೇ ತರ ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ನಮಗಿಲ್ಲಿ ಹೂರ್ಣದ ಹದ ಬರಬೇಕು, ಹಾಗೆ ತಳ ಕೂಡ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನ ಈ ತರ ಮಿಕ್ಸ್ ಮಾಡ್ತಾನೆ ಇರೋಣ. ನೋಡಿ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಇದೆ, ಹಾಗೆ ತಳ ಕೂಡ ಬಿಡ್ತಾ ಇದೆ. ನೋಡ್ತಾ ಇದ್ದೀರಾ, ಸ್ವಲ್ಪ ನೀರಿನ ಅಂಶ ಇರಬೇಕು, ಅಂದ್ರೆ ಜಾಸ್ತಿ ಇರಬಾರ್ದು, ಸ್ವಲ್ಪ ಇದ್ರೆ ಸಾಕು. ಇವಾಗ ಡ್ರೈ ಮಾಡೋದಕ್ಕೆ ಬಿಡೋಣ. ಅಂದ್ರೆ ಫುಲ್ ತಣ್ಣಗಾಗ್ಬೇಕು ಹೂರ್ಣ. ಒಂದು ತಟ್ಟೆಗೆ ಅಗಲವಾಗಿ ಹಾಕೊಳ್ಳಿ. ಒಂದು 10 ನಿಮಿಷ ಇದನ್ನ ಆರೋದಕ್ಕೆ ಬಿಡೋಣ. ನೋಡಿ, ಹೂರ್ಣ ಎಲ್ಲ ತಣ್ಣಗಾದ್ಮೇಲೆ ನಾನು ಯಾವ ಸೈಜ್ ಅಲ್ಲಿ ಹೋಳಿಗೆ ಮಾಡ್ತೀನಲ್ಲ ಆ ಸೈಜ್ ಅಲ್ಲಿ ಹೂರ್ಣದ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟು ಕೂಡ ಚೆನ್ನಾಗಿ ನೆನೆದಿರುತ್ತೆ. ನೋಡಿ, 1 ಗಂಟೆಗಿಂತ ಜಾಸ್ತಿನೇ ನೆನೆಸ್ಕೊಂಡಿದ್ದೀನಿ. ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಉಳ್ಳಿನ ತಗೊಂಡು ಈ ತರ ಅಗಲ ಮಾಡ್ಕೋತಾ ಇದ್ದೀನಿ, ಎಣ್ಣೆ ಹಚ್ಕೊಂಡು. ಇವಾಗ ಒಂದು ಹೂರ್ಣದ ಉಂಡೆನ ಇಟ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೂರ್ಣ. ನೋಡಿ, ಆರಿದ್ಮೇಲೆ ಹೂರ್ಣದ ಹದಕ್ಕೆ ಗಟ್ಟಿಯಾಗಿ ನಮಗೆ ಕರೆಕ್ಟ್ ಆಗಿರುತ್ತೆ. ಇವಾಗ ಇದನ್ನ ಸ್ಟಫಿಂಗ್ ಇಟ್ಕೊಳ್ಳೋಣ. ಈಗ ನೀಟಾಗಿ ಫಿಲಪ್ ಮಾಡ್ಕೊಳ್ಳೋಣ. ನೋಡಿ, ಎಕ್ಸ್ಟ್ರಾ ಹಿಟ್ಟಿದ್ರೆ ತೆಗೆದ್ಬಿಡಿ. ನೋಡಿ, ಈ ತರ ಎಕ್ಸ್ಟ್ರಾ ಏನಾದ್ರೂ ಇದ್ರೆ ತೆಗೆದ್ಬಿಡಿ. ನೋಡಿ, ಈಗ ಅದರಲ್ಲೇ ಪ್ರೆಸ್ ಮಾಡಿಕೊಂಡು ನೋಡಿ, ಇವಾಗ ಸೀಟ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ತಟ್ಕೊಳ್ಳೋಣ. ನೀವು ಲಟ್ಟಿಸ್ಕೊಂತೀನಿ ಅಂದ್ರೆ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೋಬಹುದು. ನೋಡಿ, ಇವಾಗ ಸೀಟ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತೆಳ್ಳಗೆ ನಾವು ತಟ್ಕೋಬಹುದು. ಈ ಕೊಬ್ಬರಿ ಹೋಳಿಗೆನ ನೀವು ವಾರದವರೆಗೂ ಸ್ಟೋರ್ ಮಾಡ್ಕೊಂಡು ತಿನ್ಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಂಡು ನೀವು ತಿನ್ಕೋಬಹುದು ಫ್ರೆಂಡ್ಸ್, ಬೇಗ ಹಾಳಾಗೋದಿಲ್ಲ. ನೋಡಿ, ಈ ತರ ನೀಟಾಗಿ ಅಗಲ ಮಾಡ್ಕೊಳ್ಳೋಣ. ನೋಡಿ, ನಾನು ಇಷ್ಟ ಅಗಲ ತಟ್ಕೊಂಡಿದ್ದೀನಿ. ನೀವು ದೊಡ್ಡ ದೊಡ್ಡದಾಗಿ ತಟ್ಕೋಬಹುದು, ಇಲ್ಲ ಚಿಕ್ಕದಾದ್ರೂ ತಟ್ಕೋಬಹುದು. ಇವಾಗ ಬೇಯಿಸ್ಕೊಳ್ಳೋಣ. ಪ್ಯಾನು ಕೂಡ ಬಿಸಿಯಾಗಿದೆ. ನೋಡಿ, ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಶೀಟನ್ನ ಅದ್ರ ಮೇಲೆ ಹಾಕೊಳ್ಳೋಣ.
ನೋಡಿ, ಒಂದೆರಡು ಸೆಕೆಂಡು ಬಿಟ್ರೆ ಶೀಟು ನೋಡಿ ಹೋಳಿಗೆನ ಬಿಟ್ಟು ಎದ್ದೇಳುತ್ತೆ. ನೀವು ಬಾಳೆ ಎಲೆ ಮೇಲೆ ಕೂಡ ತಟ್ಕೋಬಹುದು. ನೋಡಿ, ವಾವ್, ಸೂಪರ್. ಮೇಲೆ ಮತ್ತೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೋಡಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಇನ್ನೊಂದ್ ಕಡೆ ತಿರುವಿ ಹಾಕೊಂತೀನಿ. ನೋಡಿ, ಸೂಪರ್. ಮತ್ತೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ನೀವು ತುಪ್ಪ ಆದ್ರೂ ಹಚ್ಕೋಬಹುದು. ನೋಡಿ, ಗಣೇಶ ಹಬ್ಬ ಬರ್ತಾ ಇದೆ ಫ್ರೆಂಡ್ಸ್. ಗಣೇಶ ಹಬ್ಬಕ್ಕೆ ತುಂಬಾ ಸುಲಭವಾಗಿ ಒಣ ಕೊಬ್ಬರಿ ಹೋಳಿಗೆನ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇದೇ ತರನೇ ಎರಡೂ ಬದಿ ನಾನು ಚೆನ್ನಾಗಿ ಬೇಯಿಸ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ? ಇದೇ ತರಾನೇ ಎಲ್ಲಾ ಕೊಬ್ಬರಿ ಹೋಳಿಗೆನ ಮಾಡಿ ತೋರಿಸ್ತೀನಿ. ನೋಡಿ, ರವೆ ಹಾಕಿರೋದ್ರಿಂದ ರೋಸ್ಟ್ ಆಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟ್ ಆಗಿ ಕೊಬ್ಬರಿ ಹೋಳಿಗೆ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. 15 ದಿನದವರೆಗೂ ನೀವು ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದೇ ತರ ಎಲ್ಲಾ ಹೋಳಿಗೆನೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲಾ ಕೊಬ್ಬರಿ ಹೋಳಿಗೆನೂ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ? 2 ಕಪ್ಪು ಕೊಬ್ಬರಿನ ತಗೊಂಡಿದ್ದೀನಿ. ನೋಡಿ, ಎಷ್ಟೊಂದು ಹೋಳಿಗೆ ಆಗಿದೆ. ಒಂದು 14ರಿಂದ ಒಂದು 15 ಹೋಳಿಗೆನ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದ್ಸತಿ ಗಣೇಶ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ. ತುಂಬಾ ಅಂದ್ರೆ ತುಂಬಾ ಸರಳವಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಕ್ರಿಸ್ಪಿಯಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ನೀವು 15 ದಿನದವರೆಗೂ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.